ವಸ್ತು ಸಂಕೀರ್ತನ ಉದ್ದೇಶ ಅಂತ ಹೇಳ್ಬಿಟ್ಟು ಸರಿ ಹೋಗುತ್ತೆ. ಮಾತ್ರ ಶಬ್ದಕ್ಕೆ ಏನರ್ಥ? ಲಕ್ಷಣದಿಂದ ಸಹಕೃತವಾಗಿರಬಾರದು, ಹಳದಿ ಮಡಿ ಅಂತ ಅನ್ಬಾರ್ದು. ಬರೀ ಮಡಿ ಅನ್ನೋದು ಉದ್ದೇಶ, ಹಳದಿ ಮಡಿ ಅನ್ನೋದು ಲಕ್ಷಣ ವಾಕ್ಯವೇ ಹೊರತು ಉದ್ದೇಶ ಅಲ್ಲ. ಆದ್ದರಿಂದ ಲಕ್ಷಣತೆಯ ಅಪ್ರಯುಕ್ತತ್ವೇ ಸತಿ ಇತ್ಯರ್ಥ. ಏವಂಚ ಏನು ಹೇಳ್ದಂಗಾಯ್ತು? ಲಕ್ಷಣತೆಯ ಅಪ್ರಯುಕ್ತತ್ವೇ ಸತಿ ನಾಮ್ನ ಸಂಸ್ಕೃತ ನಾಮ್ನ ವಸ್ತು ಪ್ರತಿಪಾದಕ ವರ್ಣಾತ್ಮಕ ಶಬ್ದ ಉದ್ದೇಶ ಇತಿ ಪರ್ಯವಸ್ಯತಿ. ಓಂ ಸ್ವಸ್ತಿ. ಇನ್ನೂ ಅನೇಕ ವಿಚಾರಗಳಿದೆ, ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಪ್ರತಿಯೊಬ್ಬರು ಕೂಡ ಇದು ಕೇವಲ ಬ್ರಾಹ್ಮಣರು ವಿದ್ಯಾರ್ಥಿಗಳ ವಿದ್ಯಾಪೀಠದ ವಿದ್ಯಾರ್ಥಿಗಳು ಅಂತಲ್ಲ, ಪ್ರತಿಯೊಬ್ಬ ಮನುಷ್ಯ ಮಾತ್ರ ಕಲಿಬೇಕಾಗಿರ್ತಕ್ಕಂಥದ್ದು. ಇದಕ್ಕೆ ಪ್ರಮಾಣ ಚಂದ್ರಿಕಾ ಅಂತ ಹೆಸರು. ವಿಶಿಷ್ಟವಾಗಿ ಇದನ್ನು ಹೇಳಿದ್ರೆ ರಾಯರು ಸಂತೋಷ ಪಡ್ತಾರೆ ಅಂತ ಹೇಳ್ತಾ ಮಧ್ವೇಶಾರ್ಪಣ ನಮಸ್ಕಾರ.
ಪುರಾಣ ಪ್ರಿಯ ಪುರಾಣ ಸೇವಾ ಔದಾರ್ಯ.
ವಾತ್ಸಲ್ಯಾದ ಭಯ ಪ್ರದಾನ ಸಮಯಾದಾರ್ತಾರ್ತಿ ನಿರ್ವಾಪಣಾದ್ ಔದಾರ್ಯಾದಘಶೋಷಣಾದ ಗಣಿತ ಶ್ರೇಯಃ ಪದ ಪ್ರಾಪಣಾದ್ ಸೇವ್ಯ ಶ್ರೀಪತಿರೇಕ ಏವ ಜಗತಾಂ ಏತೇ ಭವನ್ ಸಾಕ್ಷಿಣಃ ಪ್ರಹ್ಲಾದಶ್ಚ ವಿಭೀಷಣಶ್ಚ ಕರಿರಾಟ್ ಪಾಂಚಾಲ್ಯಹಲ್ಯಾ ಧ್ರುವಃ. ಓಂ ಸ್ವಸ್ತಿ.
ಜ್ಯೋತಿಷ ಪ್ರಿಯ ಜ್ಯೋತಿಷಾಸ್ತ್ರ ಸೇವಾ ಔದಾರ್ಯ.
ಮಂಗಳಮೇಡಾಂ ವಿಶ್ವಭಗವಾನ್ ಮಂಗಲಾಯತನಂ ಹರಿಃ ಸದ್ಯ ಉದಯ ಶ್ರೀ ಶ್ರವಣಮಾರ್ತಾಂಡ ಮಂಡಲೋಜಾ ಶ್ರೀಕ್ಷಾಂಗ ಉಂಗುರ ನರವತ್ತೋಣ ವಿಶ್ವನಾಥ ಮಾರ್ಗೇ ಮಾತಾ.